ನಮ್ಮ ಮನೆಯಲ್ಲಿ 9 ಮಂದಿ ಮಕ್ಕಳು, ನಾನು ಒಬ್ಬ, ಅದರಲ್ಲಿ ನಾನೊಬ್ಬನು. ಎಲ್ಲರೂ ನಮ್ಮ ಮನೆಯಲ್ಲಿ 4 ಮನೆತನ 0 ಪಾಯಿಂಟ್ನಲ್ಲಿದ್ದು ಬರೇ ಬಡತನ ಬಡತನ ಅಂದರೆ ನಾವು ಹಿಂಗೆ ಹೋಗ್ಬೇಕಂತ ಆಲೋಚನೆ ಮಾಡಿ ಇದಕ್ಕೇನಾದರೂ ಪರಿಹಾರ ಹುಡುಕಬೇಕು, ಬಡತನದಿಂದ ಯಾಕೆ ನಾವು ಸಾಧನೆ ಮಾಡಬಾರ್ದು ಅನ್ನೋದಕ್ಕೆ ಒಂದು ಆಲೋಚನೆ ಮಾಡಿ ಏನಾದರೂ ಮಾಡಿ ನನ್ನ ಮಗನಿಗೆ ಒಂದು ಸಂಗೀತ ಕಲಿಸ್ಬೇಕಂತೇಳಿ ಭಾಳ ಪ್ರಯತ್ನ ಪಟ್ಟು ನಾನು ಒಂದು 10 ವರ್ಷ ಏನಾದರೂ ಹಿರಿಯರಿಂದ ತಿಳ್ಕೊಂಡು ಏನಾದರೂ ಮಾಡಬೇಕಂತ ಆಲೋಚನೆ ಮಾಡಿ ನನ್ನ ಕೈಲಿ ಆಗಲಿಲ್ಲ. ನನ್ನ ಮಕ್ಕಳು ಕೂಡ ಸಾಧನೆ ಮಾಡಬೇಕಂತ ಛಲ ತೊಟ್ಟು ಸತತ ಪ್ರಯತ್ನ ಮಾಡಿದ್ರಿಂದ ಈ ಪ್ರತಿಭೆ ಬೆಳಕಿಗೆ ಬಂತು. ಅದರಿಂದ ಜೀ ಕನ್ನಡದ ಅವರ ಆಶೀರ್ವಾದದಿಂದ, ನಾಡಿನ ಜನತೆಯ ಎಲ್ಲ ಆಶೀರ್ವಾದದಿಂದ ಬೆಳಕಿಗೆ ಬಂದ ನಮ್ಮ ಮನೆ ಮನೆತನ ಉದ್ಧಾರವಾಯಿತು. ಅದರಂತೆ ಎಲ್ಲ ಮಕ್ಕಳು ಕೂಡ, ಎಲ್ಲರ ಮಕ್ಕಳಲ್ಲಿ ಒಂದು ಪ್ರತಿಭೆ ಇದೆ. ದಯವಿಟ್ಟು ಆ ತಂದೆ ತಾಯಿಗಳು ಎಲ್ಲರೂ ತಮ್ಮ ತಮ್ಮ ಮಕ್ಕಳನ್ನ ಗಮನಿಸಿ ಅವ್ರಿಗೆ ಯಾವ ಪ್ರತಿಭೆ ಇದೆ ಆ ಪ್ರೋತ್ಸಾಹ ಮಾಡಿ ಆ ಮಕ್ಕಳು ಬೆಳಕಿಗೆ ಬರ್ತಾರೆ, ಆ ಮನೆತನೂ ಬೆಳಗ್ತದೆ, ಎಲ್ಲರೂ ಉದ್ಧಾರ ಆಗ್ತಾರೆ ಅಂತ ವಿನಂತಿ ಮಾಡ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಎಸ್, ನನ್ನ ಸಾರೇಗಾಮಪ ಕಾರ್ಯಕ್ರಮ ಮುಗಿಸಿ ಬಳ್ಳಾರಿಗೆ ಒಂದು.